ಲೋಕಸಭೆಯ ಸ್ಪೀಕರು ಅವರಿಗೆ ಪದ್ಮ ವಿದೂಷಕ ಅವಾರ್ಡ್ ಕೊಡಬೇಕು ಹೋಮ್ ಮಿನಿಸ್ಟರ್ ಹತ್ರ ಇರಲಾರ್ದಂಥ ಇಂಟೆಲಿಜೆನ್ಸು ಇವತ್ತು ಸ್ಪೀಕರ್ ಹತ್ರ ಇದೆ ಅಂದರೆ ಅದನ್ನು ಮಹಿಳೆಯರು ಏನೋ ಒಂದು ಅಹಿತಕರವಾದಂಥ ಘಟನೆ ಮಾಡ್ಬೋದು ಕಾಂಗ್ರೆಸ್ ಮೆಂಬರ್ಸ್ ಆಫ್ ಪಾರ್ಲಿಮೆಂಟ್ ಆ್ಯಂಡ್ ಅದರ್ ವುಮೆನ್ ಮೆಂಬರ್ಸ್ ಅಂತ ಹೇಳ್ತಾ ಇದಾರೆ ಇದಕ್ಕೇನಾದರೂ ಸ್ವಲ್ಪನ ಕಾಮನ್ ಸೆನ್ಸಿಂದ ಮಾತಾಡಿದ್ರೆ ನಾವು ಏನಾದರೂ ಉತ್ತರ ಕೊಡ್ಬೋದು ಸಿ ಬೀಯಿಂಗ್ ಸ್ಪೀಕರ್ ಆಫ್ ದಿ ಹೌಸ್ ಇಟ್ಸ್ ಹಿಸ್ ರೆಸ್ಪಾನ್ಸಿಬಿಲಿಟಿ ಅಂದರೆ ಇವ್ರೇನು ಹೇಳ್ತಾ ಇದ್ದಾರೆ ಅಂದರೆ ಇವ್ರು ಅಮಿತ್ ಶಾ ಅವ್ರ ಹತ್ರ ಇರಲಾರ್ದಂಥ ಅಂದರೆ ಹೋಮ್ ಮಿನಿಸ್ಟರ್ ಹತ್ರ ಇರಲಾರ್ದಂಥ ಇಂಟೆಲಿಜೆನ್ಸು ಸ್ಪೀಕರ್ ಹತ್ರ ಇದೆ ಮತ್ತು ಸದನದಲ್ಲಿ ಪ್ರಧಾನಮಂತ್ರಿಗೆ ರಕ್ಷಣೆ ಇಲ್ಲ ಅಂತ ಹೇಳ್ತಾ ಹೇಳ್ತಾಯಿದ್ರೆ ಯಾರಾದರೂ ನಂಬ್ತಾರಾ ಇವ್ರೆ ಇಂಥ ಹಾಸ್ಯಾಸ್ಪದವಾದಂಥ ಮಾತು ಇಂಥ ಬೇಜವಾಬ್ದಾರಿಯಾದ ಮಾತು ಯಾರು ಹೇಗೆ ಹೇಳಿದ್ದಾರೆ ಅಂತ ನನ್ಗೆ ಗೊತ್ತಿಲ್ಲ ಇದ್ರ ಭಾಳ ಸ್ಪಷ್ಟವಾಗಿ ಹೋಮ್ ಮಿನಿಸ್ಟರು ಉತ್ತರ ಕೊಡಬೇಕಾಗತ್ತೆ ವಾಟ್ ಇಂಟೆಲಿಜೆನ್ಸ್ ಡಿಡ್ ದ ಸ್ಪೀಕರ್ ಹ್ಯಾವ್ ವಾಟ್ ಇಂಟೆಲಿಜೆನ್ಸ್ ಡಿಡ್ ದ ಸ್ಪೀಕರ್ ಹ್ಯಾವ್ ಟು ಎನ್ಶೋರ್ ದ್ಯಾಟ್ ಹಿ ಆರ್ಡರ್ಡ್ ದ ಪ್ರೈಮ್ ಮಿನಿಸ್ಟರ್ ನಾಟ್ ಟು ಕಮ್ ಇನ್ ಟು ದ ಪಾರ್ಲಿಮೆಂಟ್ ಅಂದರೆ ಈ ಚಪ್ಪನಿಂಚುಕಾಸಿನ ಏನಾಯ್ತು ರೀ ಇಲ್ಲಿ ಪಾರ್ಲಿಮೆಂಟ್ ಎದುರಿಸಕ್ಕಾಗಲ್ಲ ಹನ್ನೆರಡು ವರ್ಷದಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡೋಕ್ಕಾಗಲ್ಲ ಅಂದರೆ ನಮ್ಮ ಪ್ರಧಾನಮಂತ್ರಿ ಎಷ್ಟು ಧೈರ್ಯವಂತರು ಹಾಂ ನಿಮ್ಮ ಪ್ರಶ್ನೆಗೂ ಉತ್ತರ ಇಲ್ಲ ಪಾರ್ಲಿಮೆಂಟ್ನಲ್ಲಿ ವಿರೋಧ ಪಕ್ಷದವರಿಗೂ ವಿರೋಧ ಪಕ್ಷದವರ ಪ್ರಶ್ನೆಗೂ ಉತ್ತರ ಅಲ್ಲ ಅಂದರೆ ಈ ಚಪ್ಪ ನಿಂಚ್ಕ ಸೀನಾ ಎಷ್ಟಿದೆ ಅಂತ ತಮಗೆ ಅರ್ಥ ಆಗಿದೆ The Prime Minister if he enters the Parliament so that's why that's exactly what I'm asking what is the intelligence Intel that the speaker has that the Home Minister of India does not have and how incapable is the Home Minister of India and if the Prime Minister is scared to enter the Parliament to answer the opposition's questions we can uh, we can uh, we we, uh, we know that ka sina is only in speeches has he addressed one press conference in the last 12 years? has he addressed any questions posed by uh, the opposition? in every parliament across the world, epstein files is being discussed. yesterday in uk parliament, they tore down the uk prime minister on the epstein files. why is he so scared to discuss the epstein files in the parliament? why is he so scared to discuss what happened between india and china? Why, why is the prime minister so scared to discuss the Pradhan Mantri Kaushalya Vikas Yojana CAG audit report? Are we are we uh, making these stories up? It's not fiction. So, these don't... are there are documents that are available with the US, which have been published by the government of United States. There are documents that have been published by the retired.